ಕರ್ಚಿಕಾಯಿ ಅಂದ್ರ ಹಿಂಗಿರ್ಬೇಕ್ರಿ, ಕರ್ರಂ ಕುರ್ರಂ ಬಾಯಾಗಿಟ್ರನ ಕರಗ್ತೈತಿ. ಈ ಕರ್ಚಿಕಾಯಿ ಒಂದ್ ತಿಂಗಳ ಬಿಟ್ಟು ತಿಂದ್ರ ಹಿಂಗ ಕ್ರಿಸ್ಪಿ ಆಗಿನ ಇರ್ತೈತಿ. ನಮಸ್ಕಾರ ರೀ, Shravani Adugemane ಒಳಗ ಸ್ವಾಗತ. ನಾನು ರಶ್ಮಿ. ಇವತ್ತು ನಾನು ತಿಳ್ಸಕತ್ತಿರೋ ಈ ಅಳತಿ ಮತ್ತು ರೀತಿ ಒಳಗ ನೀವು ಕರ್ಚಿಕಾಯಿ ತಯಾರಿಸಿದ್ರ ಗ್ಯಾರಂಟಿ ನಿಮ್ಮ ಕರ್ಚಿಕಾಯಿನೂ ಮುಗಿಯೋವರೆಗೂ ಹಿಂಗ ಗರಿ ಗರಿಯಾಗಿನ ಇರ್ತವು. ಇದ್ರಾಗ ನಾವು ಮೈದಾ ಅಥವಾ ಸಕ್ರಿ ಯಾವ್ದನ್ನು ಹಾಕಾಕತ್ತಿಲ್ಲ, ಅದರಿಂದ ಇವು ಆರೋಗ್ಯಕರನೂ ಅದವು. ಜಾಸ್ತಿ ತಡ ಮಾಡೋದು ಬೇಡ, ಬಾಯಾಗ ಕರಗುವಂಥ ಈ ಗರಿಗರಿಯಾಗಿರೋ ಕರ್ಚಿಕಾಯಿ ಹೆಂಗೆ ತಯಾರಿಸೋದು ಅಂತ ತೋರಿಸ್ಕೊಡ್ತೇನೆ ಬರ್ರಿ. ಮುಂಚೆ ಕರ್ಚಿಕಾಯಿ ಹೊರಗಿನ ಕೋಟಿಂಗ್ ತಯಾರ್ಸಾಕ ಹಿಟ್ಟು ಕಲಸ್ಕೊಂಡು ತಗೊಳ್ಳೋಣ. ನಾನಿಲ್ಲಿ ಹಿಟ್ಟು ತಗೊಂಡಿಲ್ಲ, ಬದಲಾಗಿ ಸಣ್ಣ ರವಾ ತಗೊಂಡೇನಿ. ಇದಕ್ಕೆ ಚಿರೋಟಿ ರವಾನು ಅಂತಾರ ನೋಡ್ರಿ. ಈ ರೀತಿ ಬಹಳ ಜಿನ್ನಗಿರ್ತೈತಿ. ಇದನ್ನ ಎರಡು ಕಪ್ನಷ್ಟು ತಗೋರಿ. ಮನ್ಯಾಗಿರೋ ಯಾವ್ದಾರು ಒಂದು ಬಟ್ಲ ತಗೊಂಡು ಅದರಿಂದನ ಎಲ್ಲ ಪದಾರ್ಥ ಅಳತಿ ಮಾಡ್ರಿ. ಇದನ್ನ ಗ್ರಾಮ್ನ್ಯಾಗ ನೋಡೋದಾದ್ರ ಐದ್ನೂರು ಗ್ರಾಮ್ ಅಂದ್ರ ಅರ್ಧ ಕೆ ಜಿ ಅಷ್ಟು ಆಕತಿ. ಈಗ ಈ ರವಾ ನಾವು ಗ್ರೈಂಡ್ ಮಾಡ್ಕೊಂಡು ತಗೋಬೇಕು, ಅಂದ್ರೆ ಇದು ಇನ್ನೊಂದು ಸ್ವಲ್ಪ ಸಣ್ಣಕ್ಕಾಕತಿ. ಅಕಸ್ಮಾತ್ ನೀವು ಇದನ್ನ ಈಗ ಕಲಸಿ ಇಟ್ರ ಇದನ್ನ ನಾವು ನೆನೆದ ನಂತರ ಒಂದು ಸ್ವಲ್ಪ ಜಜ್ಜಿ ಆಮ್ಯಾಗ ಕರ್ಚಿಕಾಯಿ ಮಾಡ್ಬೇಕಾಕತಿ. ಸೊ ಆ ಸ್ಟೆಪ್ ಸ್ಕಿಪ್ ಮಾಡಾಕ ಇದನ್ನ ಮುಂಚೆ ನಾವು ಗ್ರೈಂಡ್ ಮಾಡ್ಕೊಂಡು ತಗೊಳಕತ್ತೀವಿ. ಇದನ್ನ ಎಷ್ಟು ಆಕತಿ ಅಷ್ಟು ಸಣ್ಣಕ್ಕ ಗ್ರೈಂಡ್ ಮಾಡ್ಕೊಂಡು ತಗೋರಿ. ನೋಡ್ರಿ, ಈ ರೀತಿ ಗ್ರೈಂಡ್ ಮಾಡ್ಕೊಂಡು ತಗೊಳ್ಳೋದ್ರಿಂದ ಇದನ್ನ ನಾವು ನೀರು ಹಾಕಿ ಕಲ್ಸಿದ ಮ್ಯಾಗ ಸೇಮ್ ಹಿಟ್ಟಿನ ಹಂಗನ ಮೆತ್ತಗಾಕತಿ. ಈಗ ಇದ್ರಾಗ ಕಾಲು ಚಮಚೆ ಅಷ್ಟು ಉಪ್ಪು ಹಾಕ್ರಿ. ಉಪ್ಪು ಹಾಕಿದ್ಮ್ಯಾಗ ಇದನ್ನ ಕಲಸ್ಕೊಂಡು ತಗೋರಿ. ಅಂದ್ರೆ ನಾವು ಹಾಕಿರೋ ಉಪ್ಪು ಈ ಹಿಟ್ಟಿನಾಗ ಎಲ್ಲ ಕಡೆ ಚಂದಾಗ ಸ್ಪ್ರೆಡ್ ಆಕತಿ. ಈ ರೀತಿ ಕಲಸ್ಕೊಂಡ್ಮ್ಯಾಗ ಈಗ ಇದ್ರಾಗ ನಾವು ತುಪ್ಪದ ಮೋಹನ್ ಹಾಕಬೇಕು. ನಾನಿಲ್ಲಿ ಮೂರು ಚಮಚೆ ಅಷ್ಟು ತುಪ್ಪ ಖಡಕ್ ಬಿಸಿ ಮಾಡ್ಕೊಂಡು ತಗೊಂಡೇನಿ. ನೀವಿಲ್ಲಿ ತುಪ್ಪದ ಬದಲಾಗಿ ಬೇಕಂದ್ರೆ ಮೂರು ಚಮಚೆ ಅಷ್ಟು ಎಣ್ಣೆ ಬಿಸಿ ಮಾಡಿನೂ ಹಾಕ್ಬಹುದು. ಇದು ಬಹಳ ಬಿಸಿ ಇರ್ತೈತಿ. ಮುಂಚೆ ಇದನ್ನ ಸ್ಪೂನ್ನಿಂದ ಕಲಸ್ರಿ, ಆಮ್ಯಾಗ ಒಂದು ಸ್ವಲ್ಪ ಆರಿದ ನಂತರ ಕೈನಿಂದ ನೋಡ್ರಿ ಈ ರೀತಿ ತಿಕ್ಕಿ ತಿಕ್ಕಿ ಕಲಸ್ರಿ. ನಾವು ಹಾಕಿದ ಈ ತುಪ್ಪದ ಮೋಹನ್ ಹಿಟ್ಟಿನ ಪ್ರತಿಯೊಂದು ಕಣಕ್ಕ ಹತ್ತಬೇಕು. ಈ ರೀತಿ ತುಪ್ಪ ಹಾಕಿ ಕಲಸ್ಕೊಂಡು ತಗೊಳ್ಳೋದ್ರಿಂದ ಕರ್ಚಿಕಾಯಿ ಕೋಟಿಂಗ್ ಏನೈತೆ ನೋಡ್ರಿ, ಅದು ಬಹಳ ಕ್ರಿಸ್ಪಿ ಆಗಿ ಬರ್ತೈತಿ. ಒಂದು ಎರಡು ಮೂರು ನಿಮಿಷ ಇದನ್ನು ಚಂದಾಗ ಮಿಕ್ಸ್ ಮಾಡ್ಕೊಂಡ್ಮ್ಯಾಗ ಈಗ ಇದ್ರಾಗ ಸ್ವಲ್ಪ ನೀರು ಹಾಕ್ತಾ ಹಿಟ್ಟು ಕಲಸ್ಕೊಂಡು ತಗೋರಿ. ಇದನ್ನ ಮೀಡಿಯಮ್ ಹದಕ್ಕೆ ಕಲಸ್ರಿ, ಗಟ್ಟಿ ಕಲಸ್ಬ್ಯಾಡ್ರಿ, ಯಾಕಂದ್ರೆ ರವಾ ಐತಿ, ಇದು ನೆನ್ಯಾಕ ಒಂದು ಸ್ವಲ್ಪ ಜಾಸ್ತಿ ನೀರು ಬೇಕಾಕತಿ. ಇದನ್ನ ಮುಂಚೆ ನೋಡ್ರಿ ಈ ರೀತಿ ಒಂದು ಸ್ವಲ್ಪ ಮೆತ್ತಗೆ ಕಲಸ್ರಿ. ನೆನೆದ ಮ್ಯಾಗ ಇದು ಪರ್ಫೆಕ್ಟ್ ಮೀಡಿಯಮ್ ಹದಕ್ಕೆ ಬರ್ತೈತಿ ನೋಡ್ರಿ. ಈ ರೀತಿ ಇದನ್ನ ಕಲಸ್ಕೊಂಡ್ ಮ್ಯಾಗ ಈಗ ಮುಚ್ಚಳ ಮುಚ್ಚಿ ಇದನ್ನ ಒಂದು ಅರ್ಧ ಗಂಟೆನಾದ್ರೂ ನೆನೆಸಿ ಇಡ್ರಿ. ಇದು ನೆನೆಲಿ ಅಲ್ಲಿವರೆಗೂ ಇದ್ರ ಒಳಗ ತುಂಬಾಕ ಸೂಸ್ಲಾ ರೆಡಿ ಮಾಡ್ಕೊಂಡು ತಗೊಳ್ಳೋಣ. ಸೂಸ್ಲಾ ಮಾಡಾಕ ನಾನಿಲ್ಲಿ ಮೂರ್ ಕಪ್ನಷ್ಟು ತುರ್ದಿರೋ ಒಣ ಕೊಬ್ಬರಿ ತಗೊಳಕತ್ತೀನಿ. ಗ್ರಾಮ್ನ್ಯಾಗ ನೋಡಿದ್ರ ಇದು ಮುನ್ನೂರು ಗ್ರಾಮ್ನಷ್ಟು ಐತಿ. ಒಂದ್ ಕಪ್ನಷ್ಟು ಈ ರೀತಿ ಸಣ್ಣಕ್ಕ ಜಜ್ಜಿರೋ ಬೆಲ್ಲ ತಗೋರಿ.
ಇದು ಎರಡ್ನೂರ ಐವತ್ತು ಗ್ರಾಮ್ ಅಂದ್ರ ಪಾವ್ ಕೆ ಜಿ ಅಷ್ಟು ಐತಿ. ನಲ್ವತ್ತು ಗ್ರಾಮ್ನಷ್ಟು ಬಿಳಿ ಎಳ್ಳು ತಗೋರಿ. ಇದನ್ನ ನೀವು ಸ್ಪೂನ್ ಲೆಕ್ಕದಾಗ ನೋಡಿದ್ರ ನಾಲ್ಕು ಟೇಬಲ್ ಸ್ಪೂನ್ನಷ್ಟು ಐತಿ. ಎರಡು ದೊಡ್ಡ ಚಮಚೆಯಷ್ಟು ಗಸಗಸೆ ತಗೋರಿ. ಇದು ಗ್ರಾಮ್ನ್ಯಾಗ ಇಪ್ಪತ್ತು ಗ್ರಾಮ್ನಷ್ಟು ಐತಿ. ಮತ್ತು ಒಂದು ಸ್ವಲ್ಪ ಬದಾಮ್ ತಗೊಂಡೇನಿ ನಾನಿಲ್ಲಿ ಹದಿನೈದು ಗ್ರಾಮ್ನಷ್ಟು ಬದಾಮ್ ತಗೊಂಡೇನಿ. ನೀವು ಬೇಕಂದ್ರೆ ಒಂದು ಸ್ವಲ್ಪ ಗೋಡಂಬಿನೂ ಹಾಕ್ಬೋದು. ಒಂದು ಎರಡು ಚಿಟಿಕೆಯಷ್ಟು ಉಪ್ಪು ಬೇಕಾಕತಿ. ಈಗ ಇವನ್ನೆಲ್ಲ ಹುರಿಬೇಕು. ಇವನ್ನ ಹುರಿಯಾಕ ನಾನಿಲ್ಲಿ Agaro triply stainless steel pan ತಗೊಂಡೇನಿ. ಮುಂಚೆ ಕೊಬ್ಬರಿ ಹುರಿದ್ ತಗೊಳ್ಳೋಣ. ಗ್ಯಾಸ್ ಮೀಡಿಯಂ ಫ್ಲೇಮ್ನಾಗ ಇಟ್ಟು ಈ ರೀತಿ ಕೈ ಆಡಿಸ್ತಾನೆ ಇದನ್ನ ಹುರಿರಿ. ಅಂದ್ರ ಕೊಬ್ಬರಿ ಎಲ್ಲ ಕಡೆ ಈವನ್ ಆಗಿ ರೋಸ್ಟ್ ಆಕತಿ. ನೋಡ್ರಿ, ಹಿಂಗ ಲೈಟ್ ಹೊಂಬಣ್ಣ ಬಂದ್ಮ್ಯಾಗ ಇದನ್ನ ತೆಗೆದ್ ಬಿಡ್ರಿ. ಈ ರೀತಿ ಇದನ್ನ ಹುರಿಯಾಕ ನನ್ಗ ಇಲ್ಲಿ ಒಂದ್ ಐದರಿಂದ ಆರು ನಿಮಿಷ ಬೇಕಾತು. ಈಗ ಇದ ಪ್ಯಾನ್ಯಾಗ ನಾವು ಎಳ್ಳು ಮತ್ತು ಗಸಗಸೆನೂ ಹುರಿದ್ ತಗೊಳ್ಳೋಣ. ಮುಂಚೆ ಇದ್ರಾಗ ನಾನು ಎಳ್ಳು ಹಾಕಾಕತ್ತೀನಿ. Gas low to medium flame ನಡುವೆ ಇಟ್ಟು ಎಳ್ಳು ಚಟಪಟ ಅನ್ನೋವರೆಗೂ ಹುರಿರಿ. ನೋಡ್ರಿ, ಈ ರೀತಿ ಒಂದು ನಾಲ್ಕು ನಿಮಿಷದಾಗ ಎಳ್ಳು ಚಟಪಟ ಅನ್ನಕ್ಕೆ ಸ್ಟಾರ್ಟ್ ಆಕ್ಕವು. ಈ ರೀತಿ ಇವು ಚಟಪಟ ಅಂದ ನಂತರ ಗ್ಯಾಸ್ ಪೂರ್ತಿ ಲೋ ಫ್ಲೇಮ್ನಾಗ ಇಡ್ರಿ, ಇಲ್ಲಂದ್ರೆ ಆರಿಸಿ ಇದ್ರಾಗ ಗಸಗಸೆ ಹಾಕ್ರಿ. ಗಸಗಸೆ ಬಹಳ ಜಿನ್ಗಿರ್ತವು, ಅದರಿಂದ ಹೊತ್ತೋ ಸಾಧ್ಯತೆ ಇರ್ತೈತಿ. ನೀವು ಗ್ಯಾಸ್ ಆಫ್ ಮಾಡಿನ ಇವನ್ನ ಈ ರೀತಿ ಎಳ್ಳಿನ ಒಳಗೆ ಹಾಕಿ ಹುರಿರಿ. ಪ್ಯಾನ್ ಮತ್ತು ಎಳ್ಳಿನ ಬಿಸಿಗೆ ಗಸಗಸೆ ಚಂದಗ ರೋಸ್ಟ್ ಆಕ್ಕವು. ನೋಡ್ರಿ, ಇವು ಎರಡು ಹುರಿದಾಗ್ಯವು. ಈಗ ಇವನ್ನ ತೆಗೆದು ಇದ್ರಾಗನ ಬದಾಮ್ ಹುರಿದ್ ತಗೊಳ್ಳೋಣ. ನಾವು ಯಾವ್ದ ಪದಾರ್ಥ ತುಪ್ಪದಾಗ ಹುರಿದಿಲ್ಲ, ಅದರಿಂದ ಈ ಸುಸ್ಲ ಏನೈತೆ ನೋಡ್ರಿ, ಇದು ಭಾಳ ದಿನ ತಡಿತೈತಿ, ಕೆಡಂಗಿಲ್ಲ. ಇವನ್ನ ಭಾಳ ಹುರಿಯೋದೇನು ಬೇಡ, ಒಂದು ಎರಡು ನಿಮಿಷ ಈ ರೀತಿ ಕೈ ಆಡಿಸಿ ತಗೋರಿ. ನೋಡ್ರಿ, ಒಂದು ಸ್ವಲ್ಪ ಈ ರೀತಿ ಮ್ಯಾಗ ಕಪ್ ಆದ್ಮ್ಯಾಗ ಇವನ್ನ ತೆಗೆದು ಬಿಡ್ರಿ. ನಾವು ಹುರಿದಿರೋ ಈ ಎಲ್ಲ ಇಂಗ್ರೀಡಿಯೆಂಟ್ಸ್ ಒಂದು ಸ್ವಲ್ಪ ಆರಿದ ಮ್ಯಾಗ ಇವನ್ನ ನಾವು ಗ್ರೈಂಡ್ ಮಾಡ್ಕೊಂಡು ತಗೋಬೇಕು. ಮುಂಚೆ ಎಳ್ಳು ಮತ್ತು ಗಸಗಸೆ ಹಂಗೆ ಬದಾಮ್ ಗ್ರೈಂಡ್ ಮಾಡ್ಕೊಂಡು ತಗೊಳ್ಳೋಣ. ನೋಡ್ರಿ, ಈ ರೀತಿ ಒಂದು ಸ್ವಲ್ಪ ತರ್ತರಿಯಾಗಿನ ಗ್ರೈಂಡ್ ಮಾಡ್ರಿ. ಬದಾಮ್ ದೊಡ್ಡ ದೊಡ್ಡ ತುಂಡು ಉಳಿಯೋ ಸಾಧ್ಯತೆ ಇರ್ತೈತಿ, ಅವನ್ನ ತೆಗೆದು ಜಜ್ಜಿ ಹಾಕ್ರಿ. ಈಗ ಕೊಬ್ಬರಿ ಮತ್ತು ಇದ್ರಾಗನ ಬೆಲ್ಲ ಹಾಕಿ ಇವನ್ನೆರಡೂ ಗ್ರೈಂಡ್ ಮಾಡ್ಕೊಂಡು ತಗೊಳ್ಳೋಣ. ಈ ರೀತಿ ದೊಡ್ಡ ಮಿಕ್ಸಿ ಜಾರ್ನ್ಯಾಗನ ಇದನ್ನ ಹಾಕ್ರಿ. ಮತ್ತು ನೋಡ್ರಿ, ಈ ರೀತಿ ಒಂದು ಸ್ವಲ್ಪ ಇದನ್ನ ಮಿಕ್ಸ್ ಮಾಡಿಕೊಂಡು ಆಮ್ಯಾಗ ಗ್ರೈಂಡ್ ಮಾಡ್ರಿ. ನಿಂತು ನಿಂತು ಗ್ರೈಂಡ್ ಮಾಡ್ರಿ, ಅಂದ್ರೆ ಇದು ಚಂದಗ ಗ್ರೈಂಡ್ ಆಕತಿ. ನೀವು ಒಂದ ಸಮ ಗ್ರೈಂಡ್ ಮಾಡಿದ್ರ ಕೊಬ್ಬರಿ ಏನೈತೆ ನೋಡ್ರಿ, ಅದು ಭಾಳ ಗ್ರೈಂಡ್ ಆಗಿ ಎಣ್ಣೆ ಬಿಡೋ ಸಾಧ್ಯತೆ ಇರ್ತೈತಿ. ನೀವಿಲ್ಲಿ ನೋಡಾಕತ್ತಿರ್ಬೋದು ನೋಡ್ರಿ, ತುರ್ದಿರೋ ಕೊಬ್ಬರಿ ಕಾಣಾಕತೈತಿ. ಈ ರೀತಿ ಇದು ತರ್ತರಿಯಾಗಿನ ಇರಬೇಕು, ತೀರಾ ಪೌಡರ್ ಥರ ಮಾಡಬೇಡ್ರಿ. ಇದನ್ನ ನಾವು ಎಳ್ಳು, ಗಸಗಸೆ ಮತ್ತು ಬಾದಾಮ್ ಪುಡಿ ಹಾಕಿದ್ವಿ ನೋಡ್ರಿ, ಅದ್ರಾಗನ ಹಾಕ್ರಿ. ಈಗ ಲಾಸ್ಟಿಗೆ ಇದ್ರಾಗ ಉಪ್ಪು ಹಾಕಿ ಕಲಸ್ಕೊಂಡು ತಗೊಳ್ಳೋಣ. ಯಾವ್ದ ಸಿಹಿ ಪದಾರ್ಥ ಮಾಡಿದ್ರ ಅದ್ರಾಗ ಒಂದು ಸ್ವಲ್ಪ ಉಪ್ಪು ಹಾಕೋದ್ರಿಂದ ಆ ಪದಾರ್ಥದ ಟೇಸ್ಟ್ ಎನ್ಹಾನ್ಸ್ ಆಕತಿ. ಮತ್ತು ಪದಾರ್ಥ ತಿಂದ್ಮ್ಯಾಗ ಬಾಯಿ ಕಟ್ತೈತೆ ಅಂತಾರೆ ನೋಡ್ರಿ, ಅಂದ್ರೆ ತೀರಾ ಸಿಹಿ ಅನಿಸ್ತೈತಿ, ಆ ರೀತಿ ಆಗಂಗಿಲ್ಲ.
ನೀವು ಎಷ್ಟು ಕರ್ಚಿಕಾಯಿ ತಿಂದರೂ ಇನ್ನೂ ತಿನ್ಬೇಕನ್ನಿಸ್ತೈತಿ. ಇದನ್ನ ಕೈನಿಂದನ ಕಲಸೋದು ಚಲೋ, ಅಂದ್ರೆ ಎಲ್ಲ ಇಂಗ್ರೀಡಿಯೆಂಟ್ಸ್ ಒಂದ್ರಾಗ ಒಂದು ಚಂದಾಗ ಮಿಕ್ಸ್ ಆಕ್ಕವು. ನೋಡ್ರಿ, ನಮ್ಮ ಸೂಸ್ಲಾ ರೆಡಿ ಐತಿ. ಈ ರೀತಿ ಇದನ್ನ ತಯಾರಿಸಿ ನೀವು ಸ್ಟೋರ್ ಮಾಡಿ ಇಡ್ಬೋದು. ನಿಮ್ಗೆ ಬೇಕಾದಾಗ ಯಾವಾಗ ಕರ್ಚಿಕಾಯಿ ತಿನ್ಬೇಕು ಅನಿಸ್ತೈತಿ ನೋಡ್ರಿ, ಆಗ ಹಿಟ್ಟು ಕಲಸಿ ಕರ್ಚಿಕಾಯಿ ತಯಾರಿಸಿ ತಿನ್ಬೋದು. ಈ ಕಡೆ ನಾವು ನೆನ್ಸಾಕಿಟ್ಟಿರೋ ಹಿಟ್ಟು ನೆಂದೈತಿ. ಇದನ್ನ ಇನ್ನೊಂದು ಸ್ವಲ್ಪ ಮಿದ್ಕೊಂಡು ತಗೊಳ್ಳೋಣ. ಒಂದು ಎರಡು ನಿಮಿಷ ಈ ರೀತಿ ಇದನ್ನು ಮಿದ್ದಿದ ಮ್ಯಾಗ ಈಗ ಇದ್ರಾಗಿನ ಒಂದು ಸ್ವಲ್ಪ ಹಿಟ್ಟು ತಗೊಂಡು ಉಳ್ದಿರೋ ಹಿಟ್ಟು ಮುಚ್ಚಿ ಇಡ್ರಿ, ಅಂದ್ರೆ ಇದು ಒಣಗಂಗಿಲ್ಲ. ತಗೊಂಡಿರೋ ಈ ಹಿಟ್ಟು ಎರಡು ಅಂಗೈನಿಂದ ನೋಡ್ರಿ ಈ ರೀತಿ ರೋಲ್ ಮಾಡ್ರಿ. ಈ ರೀತಿ ಇದನ್ನು ಉದ್ದಕ್ಕೆ ರೋಲ್ ಮಾಡ್ಕೊಂಡು ತಗೊಂಡ್ಮ್ಯಾಗ ಈಗ ಚಾಕುನಿಂದ ಸ್ವಲ್ಪ ಗ್ಯಾಪ್ ಬಿಟ್ಟು ಇದನ್ನು ಕಟ್ ಮಾಡ್ರಿ. ಈಗ ಕಟ್ ಮಾಡಿರೋ ಈ ಭಾಗ ಎರಡು ಅಂಗೈ ನಡುವ ನೋಡ್ರಿ ಈ ರೀತಿ ರೋಲ್ ಮಾಡಿಕೊಂಡು ಪ್ರೆಸ್ ಮಾಡ್ರಿ. ಈ ರೀತಿ ಎಲ್ಲ ಉಳ್ಳಿನೂ ತಯಾರಿಸಿ ತಗೊಳ್ಳೋಣ. ಇದೇ ಥರ ಉಳ್ದಿರೋ ಎಲ್ಲ ಉಳ್ಳಿ ತಯಾರಿಸಿ ಇವನ್ನ ತಿರ್ಗಾ ಮುಚ್ಚಿ ಇಡ್ರಿ, ಅಂದ್ರೆ ಇವು ಒಣಗಂಗಿಲ್ಲ. ಇದ್ರಾಗಿಂದ ಒಂದು ಉಳ್ಳಿ ತಗೊಂಡು ನಾವು ಎಲ್ಲಿ ಲಟ್ಟಿಸಿ ತಗೊಳ್ಳೋಣ. ಕೆಳಗೆ ಒಂದು ಸ್ವಲ್ಪ ಒಣ ಹಿಟ್ಟು ಹಾಕಿ ನಾವು ಪೂರಿ ಲಟ್ಟಿಸ್ತೇವೆ ನೋಡ್ರಿ, ಅದಕ್ಕಿಂತ ಒಂದು ಸ್ವಲ್ಪ ತೆಳ್ಳಗ ಮತ್ತು ಈ ರೀತಿ ಓವಲ್ ಆಕಾರದಾಗ ಇದನ್ನ ಲಟ್ಟಿಸ್ರಿ. ಈಗ ನಾವು ತಯಾರಿಸಿರೋ ಸೂಸ್ಲ ನೋಡ್ರಿ ಈ ರೀತಿ ಒಂದು ಸೈಡ್ ಕೈ ಇಟ್ಟು ಒಂದು ಎರಡು ಚಮಚ ಅಷ್ಟು ಇದ್ರೊಳಗೆ ಹಾಕ್ರಿ. ಈ ರೀತಿ ಇದನ್ನ ಉದ್ದಕ್ಕೆ ತುಂಬ್ರಿ. ಈಗ ಎಡ್ಜಸ್ಕ ಇದು ಓಪನ್ ಆಗಬಾರ್ದು ಅಂತ ನೀರಿನ ಗೈನಿಂದ ನೋಡ್ರಿ ಈ ರೀತಿ ಒಂದು ಸ್ವಲ್ಪ ಸವರಿ. ಆಮ್ಯಾಗ ಇದನ್ನು ನೋಡ್ರಿ ಈ ರೀತಿ ಫೋಲ್ಡ್ ಮಾಡಿ ಎಡ್ಜಸ್ಕ ಚಂದಾಗ ಪ್ರೆಸ್ ಮಾಡಿ ತಗೋರಿ. ಈ ರೀತಿ ಇದನ್ನು ತಯಾರಿಸಿ ನೀವು ಹಿಂಗನ ಇದನ್ನು ಫ್ರೈ ಮಾಡ್ಬೋದು, ಅಥವಾ ಒಂದು ಸ್ವಲ್ಪ ಡಿಸೈನ್ ಬೇಕಂದ್ರೆ ಫೋರ್ಕ್ ಸಹಾಯದಿಂದ ಇದಕ್ಕೆ ಹೆಂಗೆ ಡಿಸೈನ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಇದರ ಎಡ್ಜಸ್ನ ಈ ರೀತಿ ಕಟ್ ಮಾಡ್ಕೊಂಡು ತಗೊಳ್ಳೋಣ. ನೋಡ್ರಿ ಈ ರೀತಿನೂ ಇದು ನೋಡಾಕ ನೀಟ್ ಅನಿಸ್ತೈತಿ. ನೀವು ಬೇಕಂದ್ರೆ ಇದನ್ನ ಹಿಂಗನು ಫ್ರೈ ಮಾಡ್ಬೋದು. ನಿಮ್ಮ ಕಡೆ ಕರ್ಚಿಕಾಯಿ ಸಾಚ ಅಥವಾ ಇದನ್ನ ಕಟ್ ಮಾಡಾಕಂತನ ಒಂದು ಸ್ಪೂನ್ ಬರ್ತೈತಿ, ಅದು ಇದ್ರ ಇನ್ನೂ ಒಳ್ಳೇದು. ಇಲ್ಲ ಅಂದ್ರ ನೋಡ್ರಿ ಹಿಂಗ್ ಡಿಸೈನ್ ಮಾಡ್ರಿ. ನಮ್ಮ ಮನ್ಯಾಗ ಈ ಥರದ ಫೋರ್ಕ್ ಇದ್ದೇ ಇರ್ತೈತಿ, ಅದರಿಂದ ಎಡ್ಜಸ್ಟ್ನ ನೋಡ್ರಿ ಈ ರೀತಿ ಪ್ರೆಸ್ ಮಾಡ್ರಿ. ಸೇಮ್ ನಾವು ಸಾಚಾದಾಗ ಕರ್ಚಿಕಾಯಿ ತಯಾರಿಸ್ತೇವೆ ನೋಡ್ರಿ, ಅದೇ ರೀತಿ ಡಿಸೈನ್ ಬರ್ತೈತಿ. ಪರ್ಫೆಕ್ಟ್ ನೋಡ್ರಿ, ಇದು ರೆಡಿ ಐತಿ. ಇದೇ ರೀತಿ ಎಲ್ಲ ಕರ್ಚಿಕಾಯಿನೂ ತಯಾರಿಸ್ಕೊಂಡು ತಗೋರಿ. ಒಂದೇ ಸತಿ ಬಹಳಷ್ಟು ಕರ್ಚಿಕಾಯಿ ತಯಾರಿಸ್ಬೇಡ್ರಿ, ಇಲ್ಲಾಂದ್ರೆ ಇದ್ರ ಮ್ಯಾಗಿನ ಸೈಡ್ ಇವು ಒಣಗಿ ಸೀಳ್ತವು. ಒಂದ್ ಎರಡು ಸತಿ ಫ್ರೈ ಮಾಡ್ಬೋದು, ಅಷ್ಟ ಕರ್ಚಿಕಾಯಿ ತಯಾರಿಸ್ರಿ. ಅಕಸ್ಮಾತ್ ನೀವು ಒಂದೇ ಸತಿ ಬಹಳಷ್ಟು ಕರ್ಚಿಕಾಯಿ ತಯಾರಿಸಿದ್ರು ಇವನ್ನ ಒಂದು ಕಾಟನ್ ಅರ್ಬಿ ಹಸಿ ಮಾಡಿ ಮುಚ್ಚಿ ಇಡ್ರಿ, ಅಂದ್ರೆ ಇವು ಮ್ಯಾಗಿನ ಸೈಡ್ ಒಣಗಂಗಿಲ್ಲ. ನೀವು ಒಬ್ರ ಕರ್ಚಿಕಾಯಿ ಮಾಡಾಕತ್ತಿದ್ರ ಎಲ್ಲಿನ ಮುಂಚೆ ಈ ರೀತಿ ಲಟ್ಟಿಸ್ಕೊಂಡು ತಗೋರಿ, ಆಮ್ಯಾಗ ಒಂದ್ ಸತಿ ತುಂಬಬಹುದು. ನೋಡ್ರಿ ಇಲ್ಲಿ ನಾನು ಒಂದ್ ಎರಡು ಸತಿ ಕರಿಬಹುದು, ಅಷ್ಟು ಕರ್ಚಿಕಾಯಿ ತಯಾರಿಸಿ ತಗೊಂಡೇನಿ. ಈಗ ಬರ್ರಿ ಇವನ್ನ ಫ್ರೈ ಮಾಡೋಣ.
ಇವನ್ನ ಫ್ರೈ ಮಾಡ್ಬೇಕಾದ್ರೆ ಎಣ್ಣೆ ಮೀಡಿಯಮ್ ಬಿಸಿ ಇರಬೇಕು. ಎಣ್ಣೆ ಖಡಕ್ ಬಿಸಿ ಇದ್ದಾಗ ಇವನ್ನ ಎಣ್ಣೆಗೆ ಹಾಕಬೇಡ್ರಿ, ಇಲ್ಲಾಂದ್ರೆ ಇದು ಮ್ಯಾಗಿನ ಸೈಡ್ ಬಹಳ ಜಲ್ದಿ ಹೊಂಬಣ್ಣಕ್ಕೆ ಬಂದ್ಬಿಡ್ತೈತಿ ಮತ್ತು ಇದಕ್ಕೆ ದೊಡ್ಡ ದೊಡ್ಡ ಬಬಲ್ಸ್ ಬರ್ತವು. ಆ ರೀತಿ ಆಗಬಾರ್ದು ಅಂತ ಗ್ಯಾಸ್ ಲೋ ಟು ಮೀಡಿಯಮ್ ಫ್ಲೇಮ್ನಾಗ ಇಟ್ಟು ಮೀಡಿಯಮ್ ಫ್ಲೇಮ್ನಾಗನ ಇವನ್ನ ಈ ರೀತಿ ಹೊಳಸಿ ಹಾಕ್ತಾ ಫ್ರೈ ಮಾಡಿರಿ. ಎಣ್ಣೆಗೆ ಹಾಕಿದ ತಕ್ಷಣ ಇವನ್ನ ಮುಟ್ಬ್ಯಾಡ್ರಿ. ಒಂದು ಸ್ವಲ್ಪ ಇವು ಬಿರುಸಾದ್ಮ್ಯಾಗ ಇವನ್ನ ನಿಧಾನಕ್ಕೆ ಹೊಳಸಿ ಹಾಕ್ರಿ. Karchikai ಕರಿಯಾಕ ಜಾಸ್ತಿ ಹೊತ್ತು ಬೇಕಾಗಂಗಿಲ್ಲ. ಇದ್ರಾಗ ನಾವು ಲೇರ್ಫುಲ್ Karchikai ಅಂದ್ರೆ ಸಾಟ ಹಚ್ಚಿದ ಕರ್ಚಿಕಾಯಿನೂ ತಯಾರಿಸ್ಬೋದು. ಆ ವಿಡಿಯೋ ನಾನು ಮುಂಚೆನೂ ನಿಮ್ಮ ಜೊತೆ ಶೇರ್ ಮಾಡೇನಿ. ಲಿಂಕ್ ಡಿಸ್ಕ್ರಿಪ್ಷನ್ನಾಗ ಮತ್ತು ಮ್ಯಾಗ ಐ ಬಟನ್ನಾಗ ಕೊಟ್ಟಿರ್ತೇನೆ, ಖಂಡಿತ ಒಂದ್ಸತಿ ಚೆಕ್ ಮಾಡಿರಿ. ನೋಡ್ರಿ, ಈ ರೀತಿ ಲೈಟ್ ಹೊಂಬಣ್ಣ ಬಂದ್ಮ್ಯಾಗ ಇವನ್ನ ಎಣ್ಣೆ ಬಸ್ತು ತೆಗೆದ್ಬಿಡ್ರಿ. ಇವನ್ನ ಈ ರೀತಿ ತಯಾರಿಸಿ ಒಂದು ಸ್ವಲ್ಪ ಆರಿದ ಮ್ಯಾಗ ಏರ್ ಟೈಟ್ ಕಂಟೈನರ್ನ್ಯಾಗ ಸ್ಟೋರ್ ಮಾಡಿ ಇಡ್ರಿ. ತಿಂಗಳಾನ್ಗಟ್ಲೆ ಇವು ಹಿಂಗೆ ಕ್ರಿಸ್ಪಿ ಆಗಿನ ಇರ್ತವು. ಹೆಂಗೂ ಗಣಪನ ಹಬ್ಬ ಬಂದ ಬಿಡ್ತು. ಗಣಪನ ಹಬ್ಬದಾಗ ನೀವು Karchikai ತಯಾರಿಸಿದ್ರ ಇದೇ ರೀತಿ ತಯಾರಿಸ್ರಿ. ಹೆಂಗೆ ಬಂದ್ವು ಅಂತ ಕಮೆಂಟ್ನ್ಯಾಗ ತಿಳಿಸ್ರಿ. ವಿಡಿಯೋ ಚಲೋ ಅನ್ಸಿದ್ರ, ಸ್ವಲ್ಪರ ಯೂಸ್ಫುಲ್ ಅಂತ ಅನ್ಸಿದ್ರ ಲೈಕ್ ಮಾಡಿರಿ. ನಿಮ್ಮ ಫ್ರೆಂಡ್ಸ್ ಹಂಗೆ ಫ್ಯಾಮ್ಲಿ ಸರ್ಕಲ್ ಜೊತೆ ವಿಡಿಯೋನ ಶೇರ್ ಮಾಡಿ ಪ್ರೋತ್ಸಾಹಿಸಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. ನಿಮ್ಮೆಲ್ಲರಿಗೂ ಗಣಪನ ಹಬ್ಬದ ಶುಭಾಶಯಗಳು. ಭೇಟಿ ಆಗೋಣಂತ ಇದೇ ಥರದ ಮತ್ತೊಂದು ಹೊಸ ರುಚಿಯಾಗಿರೋ ಕ್ರಿಸ್ಪಿ ಕ್ರಂಚಿ ಇನ್ನೋವೇಟಿವ್ ರೆಸಿಪಿ ಜೊತೆಗ. ಅಲ್ಲಿವರೆಗೂ ನಕ್ಕೊಂತಿರ್ರಿ, ತಿನ್ಕೊಂತಿರ್ರಿ, ಖುಷಿಯಾಗಿರ್ರಿ.